ನಮಸ್ಕಾರ ಎಲ್ಲರಿಗೂ. ನಾನೀಗ ಎಲ್ಲಿದ್ದೇನೆ ಅಂತ ಹೇಳಿದ್ರೆ, ನಮ್ಮ ಸುಳ್ಯದ ಜಟ್ಟಿಪ್ಪಳ್ಳದ ಕೊಡಿಯಾಲ ಬೈಲಿನಲ್ಲಿ ಇದ್ದೇನೆ. ಕೊಡಿಯಾಲ ಬೈಲು ಅಂತ ಹೇಳಿದರೆ ನಮ್ಮ ಸುಳ್ಯದ ಒಂದು 2-3 ಕಿಲೋಮೀಟರ್ ಮುಂದುಗಡೆ ಇರ್ಬೋದು. ಇಲ್ಲಿಗೆ ನಾನು ಯಾಕೆ ಬಂದದ್ದು ಅಂತ ಹೇಳಿದರೆ, ಒಂದು ನಮ್ಮ ನ್ಯೂಸ್ ಚಾನೆಲ್ನವರದೊಂದು ಕಾರ್ಯಕ್ರಮ ಇತ್ತು. ಹಾಗಾಗಿ ನಾವು ಸುಮಾರು ಜನರ ನಮ್ಮನ್ನು ಕರೆದಿದ್ರು, ಅದಕ್ಕೋಸ್ಕರ ನಾವು ಬಂದಿದ್ದೆವು. ಇಲ್ಲಿ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಸುಂದರವಾದ ಮನೆಯ ಎದುರುಗಡೆ ನಮ್ಮ ಒಂದು ಕಾರ್ಯಕ್ರಮ ಇತ್ತು. ನನಗಿಲ್ಲಿ ಬಂದು ಈ ಮನೆಯನ್ನು ನೋಡುವಾಗ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದರೆ, ಮನೆ ಹೊಸತ್ತೆ, ಒಂದು 4-5 ವರ್ಷ ಏನೋ ಆಯ್ತಂತೆ ಮನೆ ಕಟ್ಟಿ. ಆದರೆ ಮನೆ ಹಳೆ ಕಾಲದ ಮನೆ. ಇದಕ್ಕೆ ಈ ಮನೆಗೆ ತೊಟ್ಟಿ ಮನೆ ಅಂತ ಹೇಳ್ತಾರಂತೆ. ಈ ಮನೆ ಯಾರದ್ದು ಅಂತ ಹೇಳಿದರೆ ನಟರಾಜ್ ಶರ್ಮಾ ಅವರ ಮನೆ. ಅವರು ನಮ್ಮ ಫಾಲೋವರ್ಸ್ ಕೂಡ ಹೌದು. ನನಗಿಲ್ಲಿ ಬಂದಾಗ ಈ ಮನೆ ನೋಡಿ ಆಗ ತುಂಬ ಖುಷಿ ಆಯ್ತಲ್ಲ, ಆದ ಕಾರಣ ನಾನು ವಿಡಿಯೋ ಮಾಡಿಕೊಂಡು ಹೋಗುವ ಅಂತ ಹೇಳಿಕೊಂಡು ಹಾಗೆ ಬಂದಿದ್ದೇನೆ. ಈಗ ಹೊರಗಿಂದ ನಾನು ಮನೆಯನ್ನು ತೋರಿಸ್ತೇನೆ ಫಸ್ಟ್, ಆಮೇಲೆ ನಾನು ಮನೆಯ ಒಳಗಡೆ ಹೋಗ್ತೇನೆ. ಎಷ್ಟೊಂದು ಚಂದ ಒಂದು ತಂಪಾದ ಹಳೆಯ ಕಾಲದ ಮನೆ ಹೇಗೆ ಉಂಟು ಅಂತ ನೋಡಿ. ನೋಡಿ, ಹೊರಗಿಂದ ನೋಡುವಾಗಲೇ ಎಷ್ಟೊಂದು ಚಂದ ಕಾಣ್ತುಂಟು ನೋಡಿ. ಮೊದಲೆಲ್ಲ ಇದೇ ಥರದ ಮನೆಗಳು ಇದ್ದದ್ದು. ಇತ್ತೀಚೆಗೆ ಈ ಥರ ಮನೆಗಳು ಕಟ್ಟುದು ಭಾರಿ ಕಡಿಮೆ. ಅಂದರೆ ಒಳ್ಳೆ ಸ್ಟೈಲ್ ಸ್ಟೈಲ್ ಆಗಿ ಕಟ್ಟುತ್ತಾರಲ್ಲ, ಈ ಥರ ಮನೆಗಳನ್ನು ಕಟ್ಟುದು ಭಾರಿ ಕಡಿಮೆ. ಆದರೆ ಇವರಿಗೆ ಮೊದಲಿನ ಕಾಲದ ಮನೆಯನ್ನೇ ಕಟ್ಟಬೇಕು ಅಂತ ಹೇಳುವ ಆಸೆ ಇತ್ತ ಏನು ಅಂತೇಳಿ ಗೊತ್ತಿಲ್ಲ. ಹಾಗೆ ಆದ ಕಾರಣ ಈ ಸ್ಟೈಲಲ್ಲಿ ಉಂಟು. ಅಂದರೆ ಭಾರಿ ಚಂದ ಉಂಟು ಮಾತ್ರ. ಈಗ ಒಳಗಡೆ ಹೋಗುವ. ನಾನೀಗ ಮನೆಯ ಒಳಗಡೆ ಹೋಗ್ತೇನೆ, ನಿಮಗೆ ಮನೆಯನ್ನು ಹೇಗೆ ಉಂಟು ಅಂತೇಳಿ ತೋರಿಸ್ತೇನೆ. ಮನೆ ಒಳಗಡೆ ಹೋಗುವಾಗಲೇ ನೋಡಿ, ಮೆಟ್ಟಿಲಲ್ಲಿ ಆಚೆ ಸೈಡಲ್ಲಿ ಈಚೆ ಸೈಡಲ್ಲಿ ನೋಡಿ ಚಂದದ ಒಂದೆರಡು ಪಾಟನ್ನು ಇಟ್ಟಿದ್ದಾರೆ. ಈಗ ಒಳಗೆ ಬರುವಾಗ, ಮನೆಯ ಒಳಗಡೆ ಬರುವಾಗಲೇ ಬಾಗಿಲಲ್ಲಿ ಆ ಕಡೆ ಈ ಕಡೆ ಎರಡು ದೀಪವನ್ನು ಹೀಗೆ ನೋಡಿ ನೇತಾಕಿದ್ದಾರೆ. ಇಲ್ಲಿ ಒಂದು ದೀಪ ಉಂಟು, ಅಲ್ಲಿ ಒಂದು ಉಂಟು. ಇದರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇದು ಫುಲ್ಲು ಮಣ್ಣಿದು. ಇದು ಮಾತ್ರ ಮಣ್ಣಿದ್ದಲ್ಲ, ಇಲ್ಲಿ ಚೈನ್ ಉಂಟಲ್ಲ, ಚೈನ್ ಕೂಡ ಮಣ್ಣಿದೆ ಅಂತೆ. ದೀಪಾವಳಿಗೆ ಬೇರೆ ಬೇರೆ ಹಣತೆಯಲ್ಲಿ ದೀಪ ಉರಿಸಿ ಇದಕ್ಕೆ ಇಡ್ತಾರಂತೆ. ಇದು ಕೂಡ ಮಣ್ಣಿದೆ ಅಂತೆ. ಅಷ್ಟೊತ್ತಿಗೆ ಅವರ ನಾಯಿ ಕೂಡ ಅಲ್ಲಿ ಬೊಬ್ಬೆ ಹಾಕಿಕೊಂಡು ಉಂಟು. ನನ್ನ ಮಗಳಾಗೆ ಕಾಣ್ತದೆ, ಅದು ಕೂಡ ಬೊಬ್ಬೆ ಹಾಕೊಂಡು ಇರುದಾ ಅಂತ ಕಾಣ್ತಾ ಉಂಟು, ಬೊಬ್ಬೆ ಹಾಕ್ತಾ ಉಂಟು. ತಂಪು ತಂಪು ನೀರು ನೋಡಿ.
ಅದು ಇದ್ರಲ್ಲಿ ಉಂಟು ನೋಡಿ, ಮಡಿಕೆಯಲ್ಲಿ ಉಂಟಲ್ಲ.
ಅದೇ ಮಣ್ಣಿನ ಮಡಿಕೆಯಲ್ಲಿ ನೋಡಿ ತಂಪಾದ ನೀರು. ಈ ಈ ಥರ ಮಣ್ಣಿನ ಮಡಿಕೆಯಲ್ಲಿ ನೀರು ಹಾಕಿಟ್ರೆ ನಮಗೆ ಫ್ರಿಜ್ಜೆಲ್ಲ ಬೇಕು ಅಂತಲೇ ಇಲ್ಲ. ಈ ಇದುಂಟಲ್ಲ, ಎಂತ ಹೇಳುದು ಇದಕ್ಕೆ, ಹೀಗೆ ಚಿಟ್ಟೆ ಚಿಟ್ಟೆ ಅಲ್ಲ, ಮೊದಲೆಲ್ಲ ಹೀಗೆ ಅಲ್ಲ ಕೂರ್ಲಿಕ್ಕೆಲ್ಲ ಈ ಥರ ಪ್ಲೇಸ್ಗಳನ್ನು ಮಾಡ್ತಿದ್ರು ಮೊದಲಿನ ಮನೆಗಳಲ್ಲಿ. ಈಗೆಲ್ಲ ಈ ಥರ ಮನೆಗಳೆಲ್ಲ ಸಿಗುದಿಲ್ಲ ನೋಡಿ. ಈ ಥರ ಚಿಟ್ಟೆ ಮಾಡಿ ಈ ಥರ ಎಲ್ಲ ಕೂರ್ಲಿಕ್ಕೆ ಒಂಥರ ಮೊದಲೆಲ್ಲ ಹೀಗೇನೆ ಮಾಡ್ತಿದ್ದಾರಲ್ಲ. ಈಗ ಆಚೆ ಸೈಡಲ್ಲಿ ನೋಡಿ ಎಷ್ಟು ಖುಷಿ ಉಂಟು ನೋಡಿ ಮನೆ ಒಂಥರ.
ಫ್ಯಾನ್ ಫ್ಯಾನ್ ಮೆಲ್ಲ ಮೆಲ್ಲ ಮೆಲ್ಲ.
ಜೋ ಜೋ ಇದು ಎಂತ?
ಉಯ್ಯಾಲೆ.
ಉಯ್ಯಾಲೆ. ಇದನ್ನು ನಾವು ಈಗೆಲ್ಲ ಟಿವಿಯಲ್ಲಿ, ಫಿಲಮ್ ಅಲ್ಲೆಲ್ಲ ನೋಡ್ಬೋದಷ್ಟೇ. ಈಗಿನ ಮನೆಗಳಲ್ಲಿ ಈ ತರದನ್ನೆಲ್ಲ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಯಾವ ತರ ಮನೆ ಕಟ್ತಾರೆ ಅಂತ ಹೇಳಿದ್ರೆ ಒಂಥರ ಸ್ಟೈಲ್ ಆಗಿ ನೋಡ್ಲಿಕ್ಕೆ ಸ್ಟೈಲ್ ಆಗಿರ್ಬೇಕು, ಆ ತರದ ಮನೆಗಳನ್ನು ಕಟ್ತಾರೆ. ಮತ್ತೆ ಇಲ್ಲಿ ನೋಡಿ ಬಾಗಿಲಲ್ಲಿ ಇದು ಗೊತ್ತಾ ನಿಮಗೆ ಯಾಕೆ ಕಟ್ತಾರೆ ಅಂತ ಹೇಳಿಕೊಂಡು? ಭತ್ತ. ನನಗೆ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಮೊದಲೆಲ್ಲ ನಾವು ಚಿಕ್ಕದಿರುವಾಗೆಲ್ಲ ಎಂತ ಹೊಸ್ತು ಅಂತ ಮಾಡ್ತಾರೆ, ಏನೋ ಗದ್ದೆ ಕೊಯ್ದು ಫಸ್ಟ್ ಫಸಲು ಬರುವಾಗಲೂ ಅದು ಗೊತ್ತಿಲ್ಲ ನನಗೆ ಕರೆಕ್ಟಾಗಿ, ಹೊಸ್ತು ಅಂತೇಳಿ ಮಾಡ್ತಿದ್ರು. ಹೊಸ್ತೆಲ್ಲ ಆದ ನಂತರ ಈ ಥರ ಭತ್ತವನ್ನು ಮನೆಯ ಬಾಗಿಲಿಗೆ ಕಟ್ತಾರೆ ನೋಡಿ. ಈಗಿನ ಮನೆಗಳಲ್ಲಿ ಯಾರಾದರೂ ಈ ಥರ ಭತ್ತವನ್ನು ಮನೆಯ ಬಾಗಿಲಿಗೆ ಹೀಗೆ ಕಟ್ಟುದು ಇಲ್ಲ, ಭಾರಿ ಕಡಿಮೆ, ಹೊಸ್ತೇ ಕಡಿಮೆ, ಈ ಥರ ಇರುವುದಿಲ್ಲ ನೋಡಿ. ಇಲ್ಲಿ ಈ ಥರ ಉಂಟು. ಇದೆಲ್ಲ ನೋಡೋ ನನಗೆ ತುಂಬ ಖುಷಿ ಆಯ್ತು, ನಾವು ಚಿಕ್ಕದಿರುವಾಗಿದ್ದದೆಲ್ಲ ನೆನಪಾಯ್ತು. ಈಗ ಒಳಗಡೆ ಹೋಗುವ. ಇದೊಂದು ಹಾಲ್, ತುಂಬ ಒಂಥರ ತಂಪುಂಟು ಮಾತ್ರ ಈ ಹಾಲಲ್ಲಿ. ಇದು ಫ್ಯಾನ್ ಏನು ಬೇಕು ಅಂತೇಳಿ ಇಲ್ಲ, ಅಷ್ಟೊಂದು ತಂಪುಂಟು. ಚಳಿಗಾಲದಲ್ಲಿ ಅಂತೂ ಉಂಟಲ್ಲ, ಭಯಂಕರ ಚಳಿ ಇರ್ಬೋದಾ ಅಂತ ಆಗ್ತದೆ ನನಗೆ. ಈಗ ಇಲ್ಲಿ ಬರುವ, ಇದು ನಾನು ತೊಟ್ಟಿ ಮನೆ ಅಂತ ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಇದು ನಾಲ್ಕು ಚೌಕಟ್ಟಿನ ಮನೆ ಅಂತೆ, ಅದಕ್ಕೆ ತೊಟ್ಟಿ ಮನೆ ಅಂತ ಹೇಳ್ತಾರಂತೆ. ಮೊದಲೆಲ್ಲ ಈ ತರನೇ ಮನೆ ಇದ್ದದಂತೆ. ಅಂದ್ರೆ ಇವರಿಗೆ ಜಾಗ ಇಲ್ಲದಕ್ಕೋಸ್ಕರ ಈ ತರ ಅಂದ್ರೆ ಹೀಗೆ ನಾಲ್ಕು ಚೌಕಾಗಿ ಮಧ್ಯದಲ್ಲಿ ಅಂಗಳಾಗಿ ಆ ತರ ಮೊದಲೆಲ್ಲ ಮಾಡಿಕೊಂಡಿದ್ರಂತೆ. ಇವರಿಗೆ ಜಾಗ ಇಲ್ಲದಕ್ಕೋಸ್ಕರ ಹೀಗೆ ಮಧ್ಯದಲ್ಲಿ ಇಷ್ಟು ಜಾಗ ಬಿಟ್ಟು ಇಲ್ಲಿ ತುಳಸಿ ಕಟ್ಟೆ ನೋಡಿ, ಇಲ್ಲೇ ತುಳಸಿ ಕಟ್ಟೆ ಉಂಟು. ಹಾಗೆ ಈ ತರ ನಾಲ್ಕು ನಾಲ್ಕು ಚೌಕದ ಮನೆಯಲ್ಲಿ ನೋಡಿ ಇದೆಂತ ಇಲ್ಲೊಂದು ಕುಂದ, ಇದಕ್ಕೆ ನಾವು ನಾವು ಕುಂದ ಅಂತ ಹೇಳ್ತೇವೆ. ಇಲ್ಲೊಂದು ಕುಂದ ಉಂಟು, ಅಲ್ಲಿ ಉಂಟು, ಅಲ್ಲಿ ಅಲ್ಲಿ, ಹಾಗೆ ನಾಲ್ಕು ಚೌಕಟ್ಟಿನ ಮನೆ. ನಂತರ ಮಳೆ ಬರುವಾಗ ಇಲ್ಲಿ ಫುಲ್ ನೀರು ಕೆಳಗೆ ಬಂದು ಬೀಳ್ತದಂತೆ. ಅದೊಂಥರ ತುಂಬಾ ಖುಷಿ ಆಗ್ತದೆ ಆಗ ಅಂತ ಹೇಳಿದ್ರು. ಇಲ್ಲಿಂದ ನೀರು ಕೆಳಗೆ ಹೀಗೆ ಬೀಳ್ತಾ ಇರುವಾಗ ಒಂಥರ ತುಂಬಾ ತಂಪುನು, ಒಂಥರ ಖುಷಿ ಇರ್ಬೋದು. ನಾನೀಗ ಈಗ ಎಲ್ಲಿ ಹೋಗುದು? ಮೇಲ್ಗಡೆ ಹೋಗುವಲ್ಲ. ಇದು ಅಡಿಗೆ ರೂಮು. ಅಡಿಗೆ ರೂಮ್ ಕೂಡ ಬಾರಿ ಚಂದ ಉಂಟು ಮಾತ್ರ, ಫುಲ್ ಮರದ ಇದರಲ್ಲಿ ಮಾಡಿದ್ದು. ಅವರು ಮೇಡಮ್ ಹೊರಗಡೆ ಇದ್ದಾರೆ, ಆದ ಕಾರಣ ನಾನು ಅಡಿಗೆ ರೂಮ್ ಒಳಗಡೆ ಹೋಗುದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದು ಎಂತ ಹೋಮಕುಂಡ, ಹೋಮಕುಂಡ ಉಂಟು ಇಲ್ಲಿ. ಅಂದರೆ ಇವರು ಪೂಜೆ ಮಾಡುವವರೆಲ್ಲ, ಹಾಗೆ ಆದ ಕಾರಣ ಇದು ಹೋಮಕುಂಡ. ಅದು ಕರೆಕ್ಟ್ ನನಗೆ ಗೊತ್ತಿಲ್ಲ ಆಯ್ತಾ. ಇಲ್ಲಿ ಹೋಮಕುಂಡ ಉಂಟು. ಈಗ ಈ ರೂಮಿಗೆ ಹೋಗುವ. ಇಲ್ಲೊಂದು ರೂಮ್ ಉಂಟು, ಇದು ಬೆಡ್ರೂಮು, ಇದೊಂದು ಬೆಡ್ರೂಮು. ಮತ್ತೆ ಈ ಕಡೆ ಹೋಗುವ, ಇದು ತೊಟ್ಟಿ ಮನೆ ಅಂತ ಹೇಳಿದ್ರು. ದೇವರ ಕೋಣೆ ನೋಡಿ, ದೇವರ ಕೋಣೆ ನೋಡಿ ಎಷ್ಟು ಚಂದ. ಅಲ್ಲಿ ಇದು ನೋಡಿ ಆಮೆ. ಇದು ಯಾಕೆ ಅದು ಹಾಗೆ ಆಮೆಯ ಇದರಲ್ಲಿ ಇಟ್ಟಿದ್ದಾರೆ ಅಂತೇಳಿ ನಾನು ಮೇಡಮ್ನೊಟ್ಟಿಗೆ ಕೇಳಿ ಹೇಳ್ತೇನೆ.
ಇದು ಇದು ಗೊತ್ತಾ ನಿಮಗೆ? ಇದು ಇಲ್ಲಿ ಬಟ್ಟೆ ಹಾಕಿದ್ದಾರೆ ನೋಡಿ. ಇದೆಲ್ಲ ಮೊದಲೆಲ್ಲ ನಾವೆಲ್ಲ ಚಿಕ್ಕದೇ ಇರುವಾಗ ಈ ತರ ಮರದಿಂದ ಹಾಗೆ ಇಡ್ತಿದ್ರು, ಅದರಲ್ಲೆಲ್ಲ ಬಟ್ಟೆ ಎಲ್ಲ ಹಾಕಿಕೊಂಡಿದ್ದೆವು. ಇಲ್ಲಿ ನೋಡಿ, ದೇವರ ಕೋಣೆಯ ಹೊರಗೆಲ್ಲ ಎಷ್ಟು ಚಂದ ಉಂಟು ನೋಡಿ. ದೇವರ ಕೋಣೆ ಕೂಡ ಹಾಗೆ ತುಂಬ ದೊಡ್ಡದುಂಟು. ಇನ್ನು ಈ ಕಡೆ ನೋಡಿ. ಇದು ಕೂಡ ಒಂದು ಬೆಡ್ರೂಮು. ಇದಾದ ನಂತರ ಅಲ್ಲಿ ಆಚೆ ವರ್ಕ್ ಏರಿಯಾ. ಇಲ್ಲಿ ಎಂತ ರೂಮಾ? ಓ, ಇಲ್ಲಿ ಒಂದು ಕೂಡ ಬೆಡ್ರೂಮ್ ಉಂಟು. ಇಲ್ಲೊಂದು ಬೆಡ್ರೂಮ್. ಇದು ಇದು ಆಯ್ತಾ? ನಾಲ್ಕು ಚೌಕಟ್ಟಿನ ಮನೆ, ತೊಟ್ಟಿ ಮನೆ ಅಂತ ಹೇಳ್ತಾರೆ. ಅಲ್ಲಿಗೊಂದು ಬೆಡ್ರೂಮ್, ಅಲ್ಲಿಗೊಂದು ಬೆಡ್ರೂಮ್, ಇಲ್ಲೊಂದು ಬೆಡ್ರೂಮ್, ಇಲ್ಲಿ ಅಡುಗೆ ರೂಮ್. ನಾಲ್ಕು ಚೌಕದಲ್ಲಿ ಕೂಡ ಉಂಟು. ಮೇಲೆ ಉಂಟಂತೆ, ಮೇಲೆ ಹೋಗು. ಮೇಲ್ಗಡೆ ಹೋಗ್ಲಿಕ್ಕೆ ನೋಡಿ, ಇದು ಫುಲ್ ಮರದ್ದು ಇದು ಏಣಿ. ಮೊದಲೆಲ್ಲ ಇದೇ ಥರ ಏಣಿ ಇರ್ತಿತ್ತು, ಆದರೆ ಈ ಥರ ಇರಲಿಲ್ಲ. ಈ ಥರ ಏಣಿ ಇರ್ತಿತ್ತು ನೋಡಿ. ಇಲ್ಲಿ ಮೇಲ್ಗಡೆ ಬಂದಾಗುವಾಗ ಇಲ್ಲಂತೂ ಭಾರಿ ಚಂದ ಉಂಟು. ಇದು ಇಟ್ಟಿಗೆಯಿಂದ ಕಟ್ಟಿದ ಗೋಡೆ ಅಂತ. ಹಂಚು, ಮೇಲ್ಗಡೆ ಹಂಚು ನೋಡಿ, ಹಂಚಿನ ಮನೆ ಮೇಲ್ಗಡೆ. ಇಲ್ಲಿ ನಾಲ್ಕು, ಓ, ಇದಕ್ಕೆ ನಾಲ್ಕು ಚೌಕಟ್ಟು. ಇಲ್ಲಿ ಹೀಗೆ ಹಾಲ್ ಥರ ಹೀಗೆ ಹೋಗಿ ಹೀಗೆ ಬರ್ಬೋದು ನೋಡಿ. ಇಲ್ಲಿ ಏನಿಲ್ಲ, ಬರೀ ಪ್ಲೈನ್ ಉಂಟು. ಫುಲ್ ಮೇಲೆಲ್ಲ ಹಂಚು. ಇಲ್ಲಿಂದ ಹೀಗೆ ಹೋದರೆ ಹೀಗೆ ಮೇಲ್ಗಡೆ ರೂಮುಗಳು ಏನಿಲ್ಲ, ಈ ಥರ ಫುಲ್ ಹಾಲ್. ಇದೊಂದು ಅಲ್ಲಿ ಹಾಗೆ ಬರುವುದು, ಹೀಗೆ ಬಂದು ಹೀಗೆ ಹೋಗುದು. ಇದೊಂದು ಹಾಲ್ ಥರ ಉಂಟು, ಅಲ್ಲಿ ಹಾಲ್, ಅಲ್ಲಿ ಹಾಲ್, ಅಲ್ಲಿ ಹಾಲ್. ರೂಮುಗಳು ಕೆಳಗೆ ಉಂಟಲ್ಲ, ಕೆಳಗಿರುವಂಥ ಮಾತ್ರ ರೂಮ್ಗಳು. ಇದೊಂದು ಮೊದಲಿನ ಸ್ಟೈಲ್ ಇರಬೇಕು ಅಂತ ಹೇಳೋ ಕಾರಣಕ್ಕೆ ಈ ಥರ ಕಟ್ಟಿದ್ದಾರೆ ಆಗಿರ್ಬೇಕು. ಇಲ್ಲದ್ರೆ ಬೇರೆಯವರೆಲ್ಲ ಆಗ್ತಿದ್ರು ಉಂಟಲ್ಲ, ಇದನ್ನೆಲ್ಲ ರೂಮ್ ರೂಮ್ ಮಾಡಿ ಎಲ್ಲ ಈ ಥರ ಹೀಗೆ ಬಿಡ್ತಿರ್ಲಿಲ್ಲ, ರೂಮ್ ರೂಮ್ ಮಾಡಿ ಹೀಗೆ ಕಟ್ಟುತ್ತಿದ್ರ ಅಂತ ಕಾಣ್ತಾ ಉಂಟು. ಹೊರಗಿಂದ ನೋಡುವಾಗ ಉಂಟಲ್ಲ ಒಂಥರ. ಇಲ್ಲಿ ನೋಡಿ, ನಿಂತು ನೋಡಲಿಕ್ಕೆಲ್ಲ ಎಷ್ಟು ಖುಷಿ ನೋಡಿ. ಸಂಜೆ ಟೈಮಲ್ಲಿ ಹೀಗೆಲ್ಲ ನೋಡ್ಲಿಕ್ಕೆ ಎಷ್ಟು ಖುಷಿ ಅಲ್ಲ. ಮೇಡಮ್ ಅವರು ಸಾರಿ ಗೊಂಡೆ ಎಲ್ಲ ಹಾಕ್ತಾರಂತೆ. ಮೇಡಮ್ ಇದ್ದಾರಲ್ಲ, ಅವರು ಸಾರಿ ಗೊಂಡೆ, ಸಾರಿಗೆ ಫಾಲ್ ಹಾಕುವುದು ಎಲ್ಲ ಮಾಡ್ತಾರಂತೆ. ನೋಡಿ ಎಷ್ಟು ನೂಲುಗಳು ನೋಡಿ. ಸಾರಿ ಗೊಂಡೆ ಹಾಕ್ಲಿಕ್ಕೆ ಕಲರ್ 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 ನೂಲುಗಳು ಬೇಕಲ್ಲ, ಹಾಗಾಗಿ ಸಾರಿ ಗೊಂಡೆ ಹಾಕುವ ನೂಲುಗಳಿದೆಲ್ಲ. ಗೊಂಡೆ ಹಾಕುವವರಿಗೆ ಗೊತ್ತಿರ್ಬೋದು ಇದೆಂಥ ನೂಲು ಅಂತ ಹೇಳಿಕೊಂಡು. ಇದು ಮಾಮೂಲಿ ನಾವು ಸ್ಟಿಚ್ ಎಲ್ಲ ಮಾಡ್ತೇವಲ್ಲ, ಆ ಥರದ ನೂಲಲ್ಲ ಇದು, ಬೇರೆ ನೂಲು. ಇದೆಲ್ಲ ಸಾರಿ ಗೊಂಡೆ ಹಾಕುವ ನೂಲು. ಈಗ ಕೆಳಗಡೆ ಹೋಗುವ.
ಇದು ಮನೆಯ ಒಳಗಡೆ ಹೋಗುವಾಗ ಮೇನ್ ಡೋರ್ ಉಂಟಲ್ಲ, ಈ ಮೇನ್ ಡೋರಿಗೆ ಎಲ್ಲ ಮನೆಯಲ್ಲಿ ಈ ಸೈಡಲ್ಲಿ ಬಿಜಾಗ್ರಿ ಇರ್ತದೆ ನೋಡಿ. ಈ ಬಾಗಿಲಿಗೆ ಬಿಜಾಗ್ರಿ ಇಲ್ಲ. ಇದು ಎಂತ ಅಂತ ಹೇಳಿದ್ರೆ ಬೇರಿಂಗ್ ಸಿಸ್ಟಮ್ ಅಂತೆ. ಇಲ್ಲಿ ಸೈಡಲ್ಲಿ ಗ್ಯಾಪ್ ಇರ್ತದಲ್ಲ, ಗ್ಯಾಪ್ ಇದ್ದು ಬಿಜಾಗ್ರಿ ಇರ್ತದಲ್ಲ, ಇದು ಅವರು ಕೆಲಸ ಮಾಡಿದವರು ಬೇರಿಂಗ್ ಸಿಸ್ಟಮ್ ಅಲ್ಲಿ ಮಾಡಿದಂತೆ. ಇದಕ್ಕೆ ಬಿಜಾಗ್ರಿ ಇಲ್ಲ, ದಪ್ಪ ಉಂಟು, ಎಷ್ಟು ಗೊತ್ತುಂಟ. ನಾನು ಹಾಗೆ ಮನೆಯ ಒಳಗಡೆ ಬರುವಾಗಲೇ ಹೇಳಿದೆ, ಈ ಮನೆಯ ಒಳಗಡೆ ತುಂಬಾ ತಂಪುಂಟು ಅಂತ ಹೇಳಿಕೊಂಡು. ತಂಪು ಯಾಕೆ ಅಂತ ಹೇಳಿದ್ರೆ, ನಾವು ಮಾಮೂಲಿ ಮನೆಯಲ್ಲಿ ಸಾರಣೆ ಎಲ್ಲ ಮಾಡುವಾಗ ಹೊಯ್ಗೆ ಮತ್ತು ಸಿಮೆಂಟನ್ನು ಮಿಕ್ಸ್ ಮಾಡಿ ಸಾರಣೆ ಮಾಡ್ತೇವಲ್ಲ, ಆದರೆ ಈ ಮನೆಯಲ್ಲಿ ಹೊಯ್ಗೆ ಮತ್ತು ಸಿಮೆಂಟನ್ನು ಮಿಕ್ಸ್ ಮಾಡಿ ಮಾಡಿದ ಸಾರಣೆ ಅಲ್ಲ, ಇದಕ್ಕೆ ಜಿಪ್ಸಮ್ ಅಂತ ಹೇಳುದಂತೆ. ಹಾಗಾದ ಕಾರಣ ಈ ಮನೆ ಇಷ್ಟೊಂದು ತಂಪಿರುದು. ಈ ಜಿಪ್ಸಮ್ ಅಂತ ಹೇಳುವಂಥದ್ದು ತುಂಬಾ ತಂಪು ಕೊಡ್ತದಂತೆ. ಹಾಗೆ ಈ ಮನೆಯೊಳಗೆ ತುಂಬಾ ತಂಪಾಗಿರುದು. ಚಳಿಗಾಲದಲ್ಲಿ ಇನ್ನೂ ತುಂಬಾ ಚಳಿ ಇರ್ಬೋದು ಅಂತ ಕಾಣ್ತದೆ. ಇವರಲ್ಲಿ ಉಂಟಲ್ಲ, ಮನೆ ಮಾತ್ರ ಸ್ಪೆಷಲ್ ಅಲ್ಲ, ಈ ನಾಯಿ ಕೂಡ ಸ್ಪೆಷಲೇ ಮಾರ್ರೆ. ವಿಷಯ ಎಂತ ಗೊತ್ತುಂಟಾ? ಈ ನಾಯಿ ಅಂತೆ, ಇವರು ಸಂಕೋಲೆ ಬಿಚ್ಚಿ ನಾವೆಲ್ಲ ಸಂಜೆ ಎಲ್ಲ ನಾಯಿಗೆಲ್ಲ ಬಿಡ್ತೇವಲ್ಲ ಹೊರಗಡೆ, ಹಾಗೆ ಬಿಟ್ಟಾಗುವಾಗ ಇದು ನಾಯಿ ಸೀದಾ ಹೋಗ್ತದಂತೆ. ಹೋಗಿ ಒಂದು 2-3 ದಿವಸ ಬರುದೇ ಇಲ್ಲ ಅಂತೆ. ಮತ್ತೆ ಈ ಕಡೆ ಬರುವ ಗಾಡಿಗಳೆಲ್ಲ ಇರ್ತದಲ್ಲ, ಯಾರ್ದಾದ್ರು ರಿಕ್ಷಾ, ಬೈಕ್ ಹಾಗೆಲ್ಲ ಗಾಡಿಗಳು ಇರ್ತದಲ್ಲ, ಆ ಗಾಡಿಯಲ್ಲೇ ಹತ್ತಿಕೊಂಡು ಬರುದಂತೆ ಈ ನಾಯಿ. ಒಂದು 2-3 ದಿವಸ ಎಲ್ಲ ಬರುದೇ ಇಲ್ಲ ಅಂತೆ. ಮತ್ತೆ ಬೇರೆಯವರ ಗಾಡಿಯಲ್ಲೆಲ್ಲ ಹಾಗೆ ಹತ್ತಿಕೊಂಡು ಬರುದಂತೆ. ಮನುಷ್ಯರು ಬರುವುದನ್ನು ಕೇಳಿದೆವು, ನಾಯಿ ಹತ್ತಿಕೊಂಡು ಬರುತ್ತೆ ಅಂತ ಹೇಳಿದ್ರೆ ಇದು ಫಸ್ಟ್ ಕೇಳಿದ್ ನಾನು. ಈ ಕಡೆ ಬರುದು ಅಂತ ಹೇಳಿದ್ರೆ ಸಿಕ್ಕಿ ಸಿಕ್ಕಿದ ರಿಕ್ಷಾದಲ್ಲಿ ಗಾಡಿಯಲ್ಲೆಲ್ಲ ಇವರಿಗೆ ಇವರನ್ನು ಪರಿಚಯ ಇದ್ದವರು ಇಲ್ಲಿ ಬಂದು ಮನೆಗೆ ಬಂದೆಲ್ಲ ಗೊತ್ತಿದ್ದಲ್ಲ, ಆ ಮನೆಗೆಲ್ಲ ಬಂದು ಎಲ್ಲ ಕೆಲವರನ್ನು ನೋಡಿ ಎಲ್ಲ ಅದಕ್ಕೆ ಗೊತ್ತಿರ್ತದಲ್ಲ, ಆಗ ಅದಕ್ಕೆ ಕೂಡ ಗೊತ್ತಾಗ್ತದೆ, ಓ ಇವರಿಗೆ ನನ್ನ ಮನೆಯವರನ್ನು ಪರಿಚಯ ಉಂಟು, ನಮ್ಮನ್ನು ಪರಿಚಯ ಉಂಟು ಅಂತ ಅದಕ್ಕೆ ಗೊತ್ತಾಗ್ತದಲ್ಲ. ಹಾಗೆ ಅದು ಅವರ ಗಾಡಿಯಲ್ಲಿ, ಬೈಕೆಲ್ಲ ರಿಕ್ಷಾ ಎಲ್ಲ ಹೀಗೆ ಪರಿಚಯ ಇದ್ದ ಗಾಡಿಯಲ್ಲಿ ಬರುದಂತೆ ಅದು. ಕೆಲವರು ನೋಡಿ ಎಲ್ಲಾರು ಪೇಟೆಗೆ ಹೋದ್ರೆ ಓಸಿಗೆ ಕೈ ಹಿಡಿದು ಬರ್ತಾರಲ್ಲ, ಆ ತರನ ಅಂತಲ್ಲ, ಓಸಿಗೆ ಪರಿಚಯ ಇದ್ದವರ ಗಾಡಿಯಲ್ಲಿ ಹತ್ತಿಕೊಂಡು. ಮತ್ತೆ ನಡೆಯುದು ಯಾರು ಎಲ್ಲೋ ಹಾ, ಸುಳ್ಯಕ್ಕೆ ಹೋಗ್ತದಾ?
3.5 ಕಿಲೋಮೀಟರ್ ಉಂಟು. ಹಾ, ಸುಳ್ಯಕ್ಕೆ ಹೋಗ್ತದೆ.
ಹಾ, ಸುಳ್ಯಕ್ಕೆ ಹೋಗುದು ಅದು.
ಹಾ, ಸುಳ್ಯಕ್ಕೆ ಹೋಗ್ತೇವೆ. ಬಿಟ್ಟ ಕೂಡಲೇ ಸುಳ್ಯಕ್ಕೆ ಹೋಗ್ತದೆ. ಸುಳ್ಯದಲ್ಲಿ ಎರಡು ಮೂರು ಅಂಗಡಿ ಇದೆ ಅಲ್ಲಿ. ಅವರೊಬ್ರು ಗ್ಯಾಸಿನವರೊಬ್ರು ಮೋಹನಣ್ಣ ಅಂತ ಇದ್ರು, ಅಲ್ಲಿ ಹೋಗಿ ಕೂತ್ಕೊಳ್ತಾನೆ ಅವನು.
ಅವರ ಹಾ ಹಾ
ಹಾ, ಅವರ ಅಂಗಡಿಯಲ್ಲಿ. ಹಾಗೆ ಭಾರಿ ಖುಷಿ ಅವರಿಗೂ ಸಹ. ಅವರು ಫಸ್ಟಿಗೆ ಅದು ಒಂದು ವರ್ಷ ಆದ್ಮೇಲೆ ಬಂದದ್ದು ಅವರ ಅಂಗಡಿಗೆ. ಅವರು ಮತ್ತೆ ನಮಗೆ ಫೋನ್ ಮಾಡಿ ಹೇಳಿ, ಮತ್ತೆ ನಾವು ಹೋಗುವಾಗ ನಮ್ಮೊಟ್ಟಿಗೆ ಬಂದಿದೆ ವಾಪಸ್ ಅದು.
ಹೌದಾ? ಓ, ಸೀದಾ ಸುಳ್ಯಕ್ಕೆ ಹೋಗುದಾ?
ಹಾ, ಸೀದಾ ಸುಳ್ಯಕ್ಕೆ.
ಸುಳ್ಯದಿಂದ ಮತ್ತೆ ರಿಕ್ಷಾಲ್ಲಿ ಈ ತರ ಪರಿಚಯ ಬರುದು.
ಬರ್ತದೆ.
ಅದು ಅಲ್ಲದೆ ಕಳೆದ ವರ್ಷ, ಆಚೆ ವರ್ಷನ ಮೇಡಮ್?
ಕಳೆದ ವರ್ಷ.
ಹಾ, ಕಳೆದ ವರ್ಷ ಬಂದದ್ದಾ?
ಕಳೆದ ವರ್ಷ ಜನವರಿಯಲ್ಲಿ ಬಂದದ್ದು.
ಬಂದದ್ದ? ಅದು ಅಲ್ಲದೆ ಒಂದು ಸಲ ಹೋದ ನಾಯಿ ಒಂದು ವರ್ಷ ಬರ್ಲೇ ಇಲ್ಲ ಅಂತೆ. ಒಂದು ವರ್ಷ ಬಿಟ್ಟು ಕಳೆದ ವರ್ಷ ಜನವರಿಯಲ್ಲಿ ಬಂದದಂತೆ. ಒಂದು ವರ್ಷ ಹೋಗಿದೆ, ಒಂದು ವರ್ಷ ಬಿಟ್ಟು ವಾಪಸ್ ಈ ಮನೆಗೆ ಬಂದಿದೆ ಅಂತ ಹೇಳಿದ್ರೆ ಈ ನಾಯಿಗಳಿಗೆ ನಿಯತ್ತು ಜಾಸ್ತಿ ಅಂತ ಹೇಳುದು ಇದಕ್ಕೇನೆ. ಅದರ ಅನ್ನ ಹಾಕಿದ ಋಣವನ್ನು ಮರೀದಿಲ್ಲ ಅಲ್ಲ ಅದು ನೋಡಿ. ಎಲ್ಲರೂ ಒಂದು ವರ್ಷ ಒಂದು ನಾಯಿ ಬಿಟ್ಟು ಬರ್ತದೆ ಅಂತ ಹೇಳಿದ್ರೆ ಇದನ್ನು ಕಟ್ಟಿ ಹಾಕುದೇ ಇಲ್ಲಂತೆ, ಇದನ್ನು ಬಿಡುದಂತೆ. ಇದು ಹೋದ್ದು ಬರುದೇ ಇಲ್ಲ ಅಂತೇಳಿ ಅವರಿಗೆ ಹೋದ್ರೆ ಮತ್ತೆ ಬರುದಿಲ್ಲ ಅಲ್ಲ? ಆಗ ಅದಕ್ಕೆ ಅವರಿಗೆ ಬೇಜಾರಾಗ್ತದೆ ಅಂತೇಳಿ ಈಗ ಕಟ್ಟಿ ಹಾಕುದಂತೆ, ಎಲ್ಲರೂ ಬಿಟ್ಟೇ ಇರುದಂತೆ. ಹೋದ ನಾಯಿ ಒಂದು ವರ್ಷ ನೆಂಟರ ಮನೆಗೆ ಹೋಗಿತ್ತಲ್ಲ, ಬರಲಿಲ್ಲಲ್ಲ, ಹಾಗಾದ ಕಾರಣ ಅವರು ಅದನ್ನು ಬಿಡುವುದೇ ಇಲ್ಲ ಅಂತೆ, ಕಟ್ಟಿಯೇ ಹಾಕುದಂತೆ ಇದನ್ನು. ಹೋದ್ರೆ ಇನ್ನು ವಾಪಸ್ ಹೋದ್ರೆ ಬೇಜಾರಾಗ್ತದಲ್ಲ ಅಂತ ಹೇಳಿಕೊಂಡು. ಇಲ್ಲಿ ನೋಡಿ, ಮನೆ ಒಳಗಡೆ, ಮನೆ ಒಳಗಡೆ ಅಲ್ಲ, ಇಲ್ಲಿ ಹೊರಗಡೆ, ಮನೆ ಒಳಗಡೆ ಬಾವಿ ಇರ್ತದೆ ಮಾರ್ರೆ.
ಹೊರಗಡೆ.
ಇಲ್ಲಿ ಒಂದು ಬಾವಿ ಉಂಟು. ಈಗ ಬಾವಿ ಎಲ್ಲ ಎಲ್ಲಿ ಉಂಟು? ಓ, ತುಂಬ ದೊಡ್ಡ ಬಾವಿ ಏನಿಲ್ಲ, ಸಾಧಾರಣದ ಬಾವಿ. ತಾವರೆ ಉಂಟು ನೋಡಿ. ಇದೆಂತ ಗೊತ್ತುಂಟ? ಈ ಬ್ಯಾರಲ್ ಉಂಟಲ್ಲ, ಮೊದಲೆಲ್ಲ ಮದ್ದು ಬಿಡ್ತಿದ್ರಲ್ಲ, ಆ ಬ್ಯಾರಲನ್ನು ಕಟ್ ಮಾಡಿ ಅದಕ್ಕೆ ತಾವರೆಯನ್ನು ಹಾಕಿದ್ದಾರೆ ನೋಡಿ. ಇಲ್ಲಿ ಕೂಡ ತಾವರೆ ಉಂಟು. ಇವರ ತೋಟ ನೋಡಿ, ಎಷ್ಟೊಂದು ಚಂದ ಕ್ಲೀನ್ ಉಂಟು ನೋಡಿ ತೋಟ. ಒಂದೇ ಒಂದು ಸೋಗೆ ಆ ಥರ ಏನಿಲ್ಲ, ಕ್ಲೀನ್ ಉಂಟು ತೋಟ. ಇದಿಷ್ಟು ಈ ಮನೆಯ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು ಯೂಟ್ಯೂಬ್ ಉಂಟು Chinthu sullia ಅಂತ ಹೇಳ್ಕೊಂಡು ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.